ಇನಿ ನಮ್ಮ ಸೇರ್ದಿನ ವಿಚಾರನೆ ಹಿಂದೂ ಸಂಗಮದ ಒಗ್ಗಟ್ಟು ಪಂಪಿನ ಏಕ ದೃಷ್ಟಿಕೋನ ದೀವೊಂದು ಅವೆತ ಒಟ್ಟುಗು ನಮ ಇನಿ ಪಾತರಕತೆ ಮಲ್ಪೊಡಾಯಿನವು ಹಿಂದೂ ಸಮಾಜ ಬೊಕ್ಕ ಪೊಂಜೋಕುಲು ಪಂಡ ಅಪ್ಪೆಲ್ಲು ಬೊಕ್ಕ ನಮ್ಮ ಜೋಕುಲು ನೇತ ಬಗ್ಗೆ ಆತ್ಮಾವಲೋಕನ ಮಲ್ತೊನುಗ. ಬಂಧುಲೆ, ನಮ್ಮ ಪೆದ್ದಿ ಅಪ್ಪೆ ಪೊಣ್ಣು, ನಮ್ಮ ಭಾರನ ತಾಂಕುನ ಭೂಮಿ ತಾಯಿ ಪೊಣ್ಣು, ಸೃಷ್ಟಿದ ಮೂಲ ಪೊಣ್ಣು, ನಮ್ಮ ಪೆರ್ಮೆಡ ಪನ್ಪುನಂಚಿನ ಭಾರತ ಮಾತೆ ಪೊಣ್ಣು. ಅಂಚೆನೆ ಇನಿ ನಮ್ಮ ಸೇರ್ದ ನಂಚಿನ ನೆಲ ಅವು ನಮ್ಮ ಅಪ್ಪೆ ನೆಲ ಆತನ ಜಾಗೆನೆ. ಯತ್ರ ನಾರಿಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಪಂತೇರು. ಓಲು ಸ್ತ್ರೀ ಕುಲಕ್ಕೆ ಗೌರವ ಉಂಡ ಅಲ್ಪ ದೇವತೆಲು ನೆಲೆ ಅದು ಪೆರಿಗೆ. ಅಂಚೆನೆ ಲವಲವಿಕೆ ಪಣ್ಣಂದಾಂಡ ನಮ್ಮ ಆಳು ಜೋಕುಲ್ನೆರ್ದ ಹೆಚ್ಚ ನಮ್ಮ ಪೊಣ್ಣು ಜೋಕುಲ್ಡನೆ ಉಪ್ಪುನವು ಪನ್ಪೇರು. ಅಂಚಾದೆ ನಮನು ಸಮಾಜಸ್ಯ ಕುಶಲ ವಾಸ್ತುಕಾರ ಪನ್ಪಿನ ಒಂಜಿ ಪಾತೆರಲ ಪೊಣ್ಣು ಜೋಕ್ಲೆಗ್ ಕೊಡ್ತೇರು. ದಾದ ಪಣ್ಣೆಂದಾಂಡ ನಮ್ಮ ಸಮಾಜನು ರೂಪಿಸವು ನಕಲು ಪನ್ಪುನ ಒಂಜಿ ಪಾತೆರ ಉಂಡು. ಬೊಕ್ಕೊಂಜಿ ಪಾತೆರ ಉಂಡು ನಮಕ್, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಪನ್ಪೇರು. ಅಂಚ ಪಂಡ ನಮ್ಮ ಅಪ್ಪೆಲ್ಲು ನಮ್ಮ ಜೋಕ್ಲೆನು ವಾರೀತಿಡು ಬುಳೆಪವನ ಆ ಜೋಕುಲು ಸಮಾಜಡು ಅಂಚನೆ ಬುಳೆಪೆರು ಪನ್ಪುನವು ಪಾತೆರಲು. ನಮ್ಮ ಧರ್ಮದ ಸಂಸ್ಕಾರನ ಸಂಸ್ಕೃತಿನ ಒರಿಪೋಡ ಇಲ್ಲ ನಮನೆ. ಅಂಚನೆ ನಮ್ಮ ಧರ್ಮದ ಆಚಾರ ವಿಚಾರలను ನಮ್ಮ ದುಂಬುದ ಜೋಕ್ಲೆಗ್ ತೆರಿಪೋಡ ಇನ್ನಕುಲ್ಲ ನಮನೆ. ನಮ್ಮ ಧರ್ಮಡ್ ಆಚರಣೆ ಮಲ್ಪುನಂಚಿನ ಅವೇತೋ ನಂಬಿಕೆ ಪರ್ಪೊಲುಪ್ಪು, ಅವೇತೋ ದೈವ ದೇವರ್ನ ಕಾರ್ಣಿಕ ಉಪ್ಪು, ಅವೆಲ್ಲ ದುಂಬುದ ಜೋಕ್ಲೆಗ್ ತೆರಿಪಾದ ಕೊರ್ಪುನ ಕೊಲ್ಲ ನಮನೆ. ಆಂಡ ಇನ್ನಿತ್ತ ದಿನ ನಮ್ಮ ಯೋಚನೆ ಮಲ್ಪುಗ ನಮ್ಮ ಹಿಂದೂ ಸಮಾಜದ ನಮ್ಮ ಪೊಣ್ಣು ಜೋಕುಲು ಇಂಚಿನ ಕಾರ್ಯಡು ಒಂತೆ ಪಿರವುಲ್ಲೆರು ಎಂದು ನಮಕ್ ತೋಜೊಂದುಂಡು ಅಂದತೆ. ನಮಕ್ ತೆರಿಯಂದೇನೆ ಅವೇತೋ ನಮ್ಮ ಆಣು ಜೋಕುಲು ರಾತ್ರಿ ಪಗೆಲು ಪಂಡು ಹಿಂದೂ ಸಮಾಜದ ಬೇಲೆ ಮಲ್ತೊಂದುಲ್ಲೇರು ಬಂಧುಲೆ. ಆಂಡ ನಮ್ಮ ಕೆಲವರ ಅಂಚ ಉಪ್ಪುನ ಆಡು ಜೋಕ್ಲೆನು ತೂಪುನ ಅಂಚಿನ ದೃಷ್ಟಿಕೋನ ಬದಲಾದುಂಡು. ಆಂಡ ಅವೇ ಆಡು ಜೋಕುಲು ನಮ್ಮ ಇಲ್ಲದ ಪೆತ್ತ ಕಿದೆತ ಪೆತ್ತ ಕೊನದು ಪೋಂಡಲ ರಕ್ಷಣೆಗೆ ಬರ್ಪುನಕಲು ಅವೇ ಆಣು ಜೋಕುಲು. ಒರಿಯಗ ಜೀವ ಪೋಪಿನ ಸಂದರ್ಭಡು ನೆತ್ತೆರ ಕೊರಳುಂದಾಂಡಲ ಪೋಪಿನಿ ಅವೇ ಆಣು ಜೋಕುಲು.
ಒಂಜಿ ದೇವಸ್ಥಾನ, ದೈವಸ್ಥಾನ ಅಥವಾ ಬೇತೆ ಸಮಾಜದ ಕಾರ್ಯ ಆದುಪ್ಪು, ಅವೆಕ್ ಶ್ರಮದಾನ ಮಲ್ಪೊಡು ಪಂಡಲ ಪೋಪಿನಿ ಅವೇ ಆಣು ಜೋಕುಲು. ಅತ್ತಂದೆ ಬಾರಿ ಬೇಜಾರದ ಸಂಗತಿ, ನಮ್ಮ ಒಂಜಿ ಹಿಂದೂ ಸಮಾಜದ ಪೊಣ್ಣು ಸಾದಿ ತತ್ತಲು ಪಂಡ್ಯಂದಾಂಡ ಆಲೆನು ಅಂಚನೆ ಒಂಜಿ ಎಡ್ಡೆ ರೀತಿಡು ವಾಪಸ್ ಇಲ್ಲಗ ಕೊನದು ಪೋಪಲ್ಲ ನಮ್ಮ ಸಮಾಜದ ಹಿಂದೂ ಆಣು ಜೋಕುಲು ಪಂಡ್ರೆ ಇಂಕ್ ಪೆರ್ಮೆ ಆಪುಂಡು ಬಂದಲೆ. ನಮ್ಮ ಒಂತೆ ಯೋಚನೆ ಮಲ್ಪೊಡು. ನಮ್ಮ ಸಮಯ, ನಮ್ಮ ಯೋಚನೆ ಮಲ್ಪನ ಸಮಯ ನಮ್ಮ ಕಣ್ಣದ ಎದುರುಡುಂಡು ಬಂದಲೆ. ಮುಖ್ಯವಾದ ನಮ್ಮ ಅಪ್ಪೆಲ್ಲು ಒಂತೆ ಯೋಚನೆ ಮಲ್ಪುಗ ನಮ್ಮ ಸಮಾಜದ ಕಣ್ಣ ಐನ ನಮ್ಮ ಜವನ್ಯರ ಪೊಣ್ಣು ಜೋಕ್ಲೆನ ಬಗ್ಗೆ. ಪೊಣ್ಣು ಜೋಕುಲು ಒಂತೆ ಸಾದಿ ತತ್ತು ನಡಪಂದ ಲೆಕ್ಕ ನಮ್ಮ ಅಕ್ಕಲೆನು ಬುಳೆಪಾವಡ ನಾವು ನಮ್ಮ ಕರ್ತವ್ಯ ಉಂಡು. ಹೆತ್ತವರಿಗೆ ಹೆಗ್ಗಣ ಮುಗ್ಗು ಮುದ್ದು ಒಂದು ಪಂಟರಿಗೆ ಪಂಡ ನಮ್ಮ ಜೋಕ್ಲೆಡ ನಮಕ್ ನಂಬಿಕೆಲ ನಮಕ್ ಮೋಕೆಲ ಜಾಸ್ತಿ. ನಮ್ಮ ಅಪ್ಪೆಲ್ಲ ಅಂಡ ನಮಕ್ ಬಾರಿ ಜಾಸ್ತಿ ಮೋಕೆಲ ಪುರ. ಅಂಡ ಒಂಜಿ ಪಾತೆರ ಪನ್ಪೆ, ನಮಕ್ ಏತು ನಂಬಿಕೆ ಉಂಡ ಒಂಜಿ ಒಂಜಿ ಸ್ವಲ್ಪ 90% ನಂಬಿಕೆ ಅಕಲ ಮಿತ್ತದೀಕ 1%ದ ಸಂದೇಹನ್ಲ ನಮ್ಮ ಅಕಲ ಮಿತ್ತ ದೀವನುಗ ಇನಿತ ಕಾಲ ಅಂಚೊಂಡು. ದಾಯ ಪಂಡ ಅಕಲ್ನ ಕೈಟ್ ನಮನೆ ದೆತ್ತು ಕೊಡ್ತೀನಿ ಅಂಚಿನ ಮೊಬೈಲ್ ಫೋನ್ ಅವಿಟ್ ನಮಕ್ ತೆರಿಯಂದನೆ ಅವೇತೋ ಒಂಜಿ ಹೊಸ ಹೊಸತ್ ಆ್ಯಪ್ಲು ಪೂರ ಡೌನ್ಲೋಡ್ ಆವೊಂದುಂಡು. ಇನ್ಸ್ಟಾಗ್ರಾಮ್ ಆದುಪ್ಪು, ಫೇಸ್ಬುಕ್ ಆದುಪ್ಪು, ಬೊಕ್ಕ ಅವತ್ತಂದೆ ಬೊಕ್ಕ ಟ್ವಿಟ್ಟರ್ ಆದುಪ್ಪು, ಟೆಲಿಗ್ರಾಮ್ ಆದುಪ್ಪು, ಎಕ್ಸೆಟ್ರಾ ಎಕ್ಸೆಟ್ರಾ. ಏತ ನಮಕ್ ಗೊತ್ತುಂಡು, ನಮಕ್ ಗೊತ್ತಿಜ್ಜಂದನಂಚಿನ ಜೋಕ್ಲೆಗ್ ಗೊತ್ತಿತ್ತನ ಆ್ಯಪ್ಲು ಅವೇತಾ ಉಂಡು. ಅವೇತ ಒಟ್ಟುಗು ಆ ಮೊಬೈಲ್ ಉಪ್ಪುನ ಕಾಂಟ್ಯಾಕ್ಟ್ ನಂಬರ್ಸ್ ಅವು ನಮಕ್ ತೆರೆದು ಪುಜಿ. ಅವೇತೋ ಬೇತೆ ಬೇತೆ ನಮೂನೆದ ಪುದೆರಡು ಸೇವ್ ಮಲ್ತುಪ್ಪ ನಮ್ಮ ಜೋಕುಲು. ಅವೇತ ಬಗ್ಗೆ ನಮ್ಮ ಗಮನ ಕೊರಡಾಪುಂಡು. ನಮ್ಮ ಪನ್ನಾಗ ಪನ್ನುವ ಅಕ್ಲೆಗೆ ದಾಯಿ ಯಾನ್ ಎನ್ನ ಜೋಕ್ಲಿಗೆ ದೆತ್ತು ಕೊಡ್ತೀನಿ ಮೊಬೈಲ್, ಯಾನ್ ಐಕ್ ರೀಚಾರ್ಜ್ ಮಲ್ಪುನಿ, ಎನ್ನ ಜೋಕ್ಲಿಗೆ ಬೋಡಿತ್ತನ ದೆತ್ತು ಕೊರ್ಪುನಿ, ಯಾನು ಬುಳೆಪಾವುನಿ, ಯಾನು ಮುಕ್ಲೆಗೆ ದಾಯೇ ಪಂಡದು. ಅಂಡ ಎಲ್ಲೆ ನಮ್ಮ ಸಮಾಜದ ಒಂಜಿ ಪೊಣ್ಣು ಬಾಲ ಸಾದಿ ತತ್ತು ಪಂಡಂಡ ಮಂಡ ಬೆಚ್ಚ ಮಲ್ತು ಕುಲ್ಲು ನೆಡ್ದು ಅವೆತ ಕಾರ್ಯನು ನಮ್ಮ ಇನಿಯ ಮಲ್ತ ನನ್ನಾಂಡ ನಮಕ ಒಂಜಿ ಎಚ್ಚರಿಗೆ ಗಂಟೆ ಇತ್ತು ಲೆಕ್ಕ. ಇನಿತ ದಿನ ದೈವ ದೇವರ ನಡೆ ಪೋರ್ಪಿನ ಭಯ ಭಕ್ತಿರ್ದು ಜಾಸ್ತಿ ನಮಕು ಅಲ್ಪ ಪೋದು ಸೆಲ್ಫಿ ದೆತ್ತೊಂದು ಸಂಭ್ರಮಾಚರಣೆ ಮಲ್ಪುನವು ಜಾಸ್ತಿ ಒಂದುಂಡು. ಅವೆತ ಒಟ್ಟುಗು ಅವೇನು ನಮ್ಮ ಫೇಸ್ಬುಕ್ಕು, ಅಥವಾ ಇನ್ಸ್ಟಾ ನೆಕ್ ಪೂರ ಮಾತ ಶೇರ್ ಮಲ್ತೊಂದು ಲೈಕ್ಸ್ ದೆತ್ತೊನ್ನ ಕ್ರೇಜ್ ಎಲ್ಲ ನಮ್ಮಡ ಜಾಸ್ತಿ ಆವೊಂದುಂಡು. ಇಂದೆನ ನಮ್ಮ ಮಾತ ಉಂತಾವಡು. ದೈವ ದೇವರ ಸ್ಥಾನಗೂ ಬನ್ನಗ ನಮ್ಮ ಪಾಡುನ ತುತ್ತೈತದ ಮಿತ್ತು ನಮಕ ಗಮನ ಬೋಡು ಬಂದಲೆ. ತೂಪಿನ ಕಣ್ಣು ರಡ್ಡು ನಮ್ಮ ಅಪ್ಪೆ ಅಮ್ಮೆ ಮಾತ್ರ ಅತ್ತು ಸಮಾಜದ ಬಂಧುಲೇನೆಲ್ಲ ಉಪ್ಪುಂಡು ಪನ್ಪಿನ ನಮ್ಮ ಎಚ್ಚರಿಕೆ ಉಪ್ಪೊಡು. ಪ್ರತಿ ಹಿಂದುಲನ ಇಲ್ಲಡು ನಿತ್ಯ ಭಜನೆ ಮಲ್ಪನಂಚಿನ ಕಜ್ಜೋಗು ನಮ್ಮ ಅಜ್ಜಪ್ಪೋಡು ಬಂದಲೆ. ನಮ್ಮ ನಿತ್ಯದ ತೆನಸು ನಮ್ಮ ಕೈಯಾರೆ ನಮ್ಮ ಇಲ್ಲಡು ಬೆಚ್ಚ ಬೆಚ್ಚ ಮಲ್ತದ ಜೋಕ್ಲಿಗೆ ಕೊರ್ಪುನಂಚಿನ ಮನಸ್ಸು ನಮ್ಮ ಅಪ್ಪೆಲ್ಲೆಗಾವಡು. ಈ ಮ್ಯಾಗಿ ನೂಡಲ್ಸ್ ಪನ್ಪುನೇನು ಟಿಫಿನ್ ಬಾಕ್ಸ್ ದೆತ್ತದು ಅಕಲು ಐನು ಕುಲ್ಲದು ಮಧ್ಯಾಹ್ನದ ಪೊರ್ತುಗ ಓಪನ್ ಮಲ್ತದ ಆ ಚೌಲಿನ ತಿನ್ಪುನಂಚಿನ ಅಂಚಿನ ನಮಕ್ ಬೊಡ್ಚಿ ಬಂದಲೆ. ಆ ರೀತಿದ ನಮ್ಮ ಒಂಜಿ ಎಚ್ಚರಿಕೆಯನ್ನು ನಮ್ಮ ದೆತ್ತೊನುಗ. ಆಯ್ನಾತ್ ನಮ್ಮ ಸ್ವದೇಶಿ ವಸ್ತುಲೇನು ಬಳಕೆ ಮಲ್ಪುನಂಚಿನ ಉಮೇದನ ದೆತ್ತೊನುಗ. ಅವೆತ ಒಟ್ಟುಗು ಗೋವುದ ಉತ್ಪನ್ನ ನಮ್ಮ ಇನ್ನಿತ ಸಭೆತ ಪಿರೌಡೆ ಬಾರಿ ಮಲ್ಲ ಒಂಜಿ ಸ್ಟಾಲ್ ಪಾಡ್ದೇರು ಗೋವುದ ಉತ್ಪನ್ನದ ಇನ್ನೊಳಿದ ಅಕ್ಷಯಣ್ಣನಕಲ್. ಪ್ರತಿ ಶುಕ್ರವಾರದಾನಿ ನಮ್ಮ ಮುಲ್ಪಡ ಆರು ಗೋವುದ ಉತ್ಪನ್ನದ ನೆಟೆ ಒಂಜಿ ಸ್ಟಾಲ್ ದೀಪೇರು. ನಮ್ಮ ಮಾತ ಪೊಣ್ಣು ಜೋಕುಲು ಆಯ್ನಾತ್ ಅವೆತ ಉತ್ಪನ್ನ ಮಲ್ಪಲೆ ಕಂಚಿನ ಒಂಜಿ ಯೋಚನೆ ಮಲ್ತನುಗ. ಜಾತಿ ಜಾತಿ ಪನ್ಪಿನ ತಾರತಮ್ಯನು ಬುಡ್ದು ಹಿಂದೂ ಎಂದಿಗೂ ಒಂದು ಪನ್ಪಿನ ಮೂಲ ಧ್ಯೇಯನು ಮರಪೊಂದೆ ನಮ್ಮ ಒಟ್ಟುಗು ಇಪ್ಪುಗ ಪಂಡೊಂದು ಇನ್ನಿತ ಸಭೆಗೆ ರಡು ಪಾತಿರರೆ ಅವಕಾಶ ಮಲ್ತುಕೊರ್ನಂಚಿನ ಪೆರ್ಮನ್ನೂರು ಮಂಡಲದ ಹಿಂದೂ ಸಂಗಮ ಕಾರ್ಯಕ್ರಮದ ಪೆರ್ಮನ್ನೂರು ಮಂಡಲದ ಎನ್ನ ಬಂಧುಲೆಗ್ ನಮಸ್ಕಾರ ಪಂಡೊಂದು ಲೋಕ ಸಮಸ್ತ ಸುಖಿನೋ ಭವಂತು. ಭಾರತ್ ಮಾತಾ ಕಿ ಜೈ.